ಇದು ಆತ್ಮವಿಶ್ವಾಸ ಬಗ್ಗೆ ನಿಮ್ಮ ನೋಟವನ್ನೇ ಬದಲಾಯಿಸಬಲ್ಲ ವಿಡಿಯೋ. ಆತ್ಮವಿಶ್ವಾಸ ಅಂದ್ರೆ ಸ್ಟೇಜ್ ಮೇಲೆ ಹೋಗೋದು, ಜನರ ಮುಂದೆ ಮಾತಾಡೋದು ಅಷ್ಟೇ ಅಲ್ಲ. ಅದು ನೀನು ನಿನ್ನೊಳಗಿನ ಶಕ್ತಿಯನ್ನು ಎಷ್ಟು ನಂಬುತ್ತೀಯ ಅನ್ನೋದ್ರ ಮೇಲೆ ಅವಲಂಬಿತವಾಗಿದೆ. ಈ ವಿಡಿಯೋದಲ್ಲಿ ನೀವು ತಿಳಿಯೋದು ಆತ್ಮವಿಶ್ವಾಸ ಬೆಳೆಸೋ ಪ್ರಾಯೋಗಿಕ ಹಂತಗಳು. ಇವು ಸಿನಿಮಾ ದೃಶ್ಯಗಳಲ್ಲ, ನಿಜ ಜೀವನದಲ್ಲಿ ಪ್ರಯೋಗಿಸಬಹುದಾದ ಪರಿಣಾಮಕಾರಿಯಾದ ಉಪಾಯಗಳು. ಆತ್ಮವಿಶ್ವಾಸ ಅಂದ್ರೆ ದೊಡ್ಡದಾದ ಸಾಧನೆಗಳಿಂದ ಮಾತ್ರ ಬರುವುದಿಲ್ಲ. ಪ್ರತಿದಿನ ಒಂದು ಸಣ್ಣ ಗುರಿ ಇಡಿರಿ. ಉದಾಹರಣೆಗಾಗಿ, ಇಂದು ಹತ್ತು ನಿಮಿಷ ಯೋಗ ಮಾಡ್ತೀನಿ ಅಥವಾ ಅಪರಿಚಿತರಿಗೆ ಒಂದು ನಮಸ್ಕಾರ ಹೇಳ್ತೀನಿ ಅಂತ. ಈ ಸಣ್ಣ ಗೆಲುವು ನಿಮ್ಮ ಮನಸ್ಸಿಗೆ ನೀನು ನಿಜವಾಗಿಯೂ ನಾನ್ಸ್ಟಾಪ್ ವಿಜಯಿ ಎಂಬ ಸಂದೇಶ ನೀಡುತ್ತವೆ. ಸಣ್ಣ ಗೆಲುವುಗಳು ಆತ್ಮವಿಶ್ವಾಸದ ಮನೆ ಕಟ್ಟುವ ಇಟ್ಟಿಗೆಗಳು. ಒಂದೊಂದು ಇಟ್ಟಿಗೆ ಇಡುತ್ತಾ ಹೋಗಿ, ನೀವು ಕಟ್ಟೋದು ಕನಸಿನ ಅರಮನೆ. ಆತ್ಮವಿಶ್ವಾಸ ನಟಿಸುವುದಲ್ಲ, ಅನುಭವಿಸುವುದು. ನೀನು, ನಾನು ಸಹ ಮಾತನಾಡಬಲ್ಲೆ, ವ್ಯಕ್ತಪಡಿಸಬಲ್ಲೆ ಅಂತ ನಂಬಿದ ಕ್ಷಣದಿಂದಲೇ ಬದಲಾವಣೆ ಶುರುವಾಗುತ್ತೆ. ನೆಟ್ಟಗೆ ನಿಲ್ಲು, ಕಣ್ಣು ನೋಡಿ ಮಾತಾಡು, ಮುಖದಲ್ಲಿ ನಗು ಇರಲಿ. ನಿನ್ನ ದೇಹವೇ ನಿನ್ನ ಮನಸ್ಸಿಗೆ ಹೇಳುತ್ತೆ, ನಾನು ಸಿದ್ಧನಿದ್ದೀನಿ. ಇದು ಮಾಯೆ ಅಲ್ಲ, ಮನಸ್ಸಿನ ಮಾರ್ಗದರ್ಶನ. ಇದು ನಿನ್ನ ಮನಸ್ಸು ನಿನ್ನ ದಾರಿ ತೋರಿಸುತ್ತಾ ಇರುವ ಆಂತರಿಕ ಶಕ್ತಿ. ಪ್ರತಿ ತಪ್ಪು ನಿನ್ನೊಳಗಿನ ಶಕ್ತಿಯನ್ನ ಪರೀಕ್ಷಿಸುವ ಅಗ್ನಿ ಪರೀಕ್ಷೆ. ಯಾವುದೇ ಸಾಧಕನ ಬದುಕು ನೋಡಿದ್ರೆ ತಿಳಿಯುತ್ತೆ, ಅವರು ನೂರಾರು ಬಾರಿ ಫೇಲ್ ಆಗಿದ್ರು. ಆದರೆ ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಪ್ರತಿ ವಿಫಲತೆಯಿಂದ ಪಾಠ ಕಲಿತರು. ಏಕೆಂದರೆ ಪ್ರತಿ ತಪ್ಪು ನಮ್ಮ ಹಂತದ ರಹಸ್ಯವನ್ನ ಹೇಳುತ್ತದೆ. ವಿಫಲತೆ ಅಂತಹದೇ ಒಂದು ಹಂತ. ಸ್ಥಿರತೆ, ಶ್ರದ್ಧೆ, ಧೈರ್ಯವೇ ನಿನ್ನ ನಿಜವಾದ ಯಶಸ್ಸು ಸಾಗುವ ದಾರಿ. ಭಯವನ್ನ ನಿಲ್ಲಿಸೋಕೆ ಯತ್ನಿಸಬೇಡಿ, ಅದನ್ನು ಬಳಸಿ. ಅದು ನಿಮ್ಮ ಎಂಜಿನ್, ನೀವು ಚಾಲಕ. ಆ ಸಮಯದಲ್ಲಿ ನಡುಗುವ ಕೈಗಳು, ಕಂಪಿಸುವ ಕಾಲುಗಳು ನಿಮ್ಮ ಶತ್ರುಗಳಲ್ಲ. ಅವು ನಿಮ್ಮ ದೇಹದ ಎಚ್ಚರಿಕೆಯ ಘಂಟೆಗಳು. ಆ ಗುರಿಯನ್ನು ತಲುಪಬೇಕೆಂದರೆ ಉಸಿರಿನಲ್ಲಿ ಶಕ್ತಿ ತುಂಬಿಕೊಳ್ಳಿ. ದೀರ್ಘ ಉಸಿರಾಟ ಪ್ರಯೋಗಿಸಿ, ನಿಮ್ಮ ಒಳಗಿನ ಶಾಂತಿಯನ್ನು ಸಕ್ರಿಯಗೊಳಿಸಿ. ನೀವು ಕೇವಲ ತಾಳ್ಮೆಯಿಂದ, ಧೈರ್ಯದಿಂದ ನಿಲ್ಲಬೇಕಷ್ಟೆ. ನೀನು ಲೀಡರ್, ನಿನ್ನೊಳಗೆ ಶಕ್ತಿಯಿದೆ. ಒಮ್ಮೆ ನೀನು ನಿನ್ನನ್ನು ಬದಲಿಸಿದರೆ ಜಗತ್ತು ನಿನ್ನನ್ನು ಬದಲಾಗಿದಂತೆ ಕಾಣುತ್ತೆ. ನೀವು ಹೀರೋ ಆಗಬೇಕೇ? ಮೊದಲು ಹೀರೋನಂತೆ ನಡೆದುಕೊಳ್ಳಿ. ನಿಮ್ಮೊಳಗಿನ ಶಕ್ತಿಶಾಲಿ ವ್ಯಕ್ತಿತ್ವವನ್ನು ಕಲ್ಪಿಸಿ, ಅವನಂತೆ ನಡೆಯಿರಿ, ಮಾತಾಡಿರಿ, ನಿರ್ಣಯ ತೆಗೆದುಕೊಳ್ಳಿರಿ. ನಿನ್ನ ವೇಷಭೂಷಣೆ, ನಿನ್ನ ಧ್ವನಿ.
ಇವೆಲ್ಲವೂ ನಿನ್ನ ಆತ್ಮವಿಶ್ವಾಸದ ಸಿಗ್ನಲ್ಗಳು. ಕ್ಯಾರೆಕ್ಟರ್ ಹುಟ್ಟಿಸುವುದು ನಟನೆಯಿಂದಲ್ಲ, ನಂಬಿಕೆಯಿಂದ. ರಿಸ್ಕ್ ಅಂದರೆ ಅಪಾಯವಲ್ಲ, ಅದು ಅವಕಾಶ. ಒಮ್ಮೆ ನೀವು ಕಂಫರ್ಟ್ ಝೋನ್ನ ಹೊರಗೆ ಕಾಲಿಟ್ಟರೆ, ನಿಮ್ಮೊಳಗಿನ ಅಸಲಿ ಶಕ್ತಿ ಮೆರೆದಂತೆ ಭಾಸವಾಗುತ್ತದೆ. ಸಣ್ಣದಾದರೂ ಒಂದು ಅಜ್ಞಾತ ಹೆಜ್ಜೆ ಇಂದೇ ಇಡಿ, ಹೆಮ್ಮೆಯಿಂದ ನಿಲ್ಲಿ, ಅಪರಿಚಿತರಿಗೆ ಮಾತನಾಡಿ, ಹೊಸದನ್ನು ಪ್ರಯತ್ನಿಸಿ. ಯಾಕೆಂದರೆ ಆ ಭಯವೇ ನಿಮ್ಮ ಮುಂದಿನ ತಿರುವಿನ ದಾರಿ ಆಗಬಹುದು. ಆತ್ಮವಿಶ್ವಾಸ ಎಂದರೆ ನಂಬಿಕೆಯೊಂದಿಗೆ ಮೊದಲ ಹೆಜ್ಜೆ ಇಡುವ ಧೈರ್ಯ. ಇವತ್ತು ನೀವು ಆ ಹೆಜ್ಜೆ ಇಟ್ಟಿದ್ದೀರಾ? ಹಾಗಿದ್ದರೆ ನೀವು ಈಗಾಗಲೇ ಗೆದ್ದಿದ್ದೀರಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಇವತ್ತು ನೀವು ತೆಗೆದುಕೊಂಡ ಸಣ್ಣ ಧೈರ್ಯದ ಒಂದು ರಿಸ್ಕ್. ನಿಮ್ಮೊಳಗಿನ ನಾಯಕ ಇನ್ನು ಮುಂದೆ ಬೆಳಗಬೇಕು. ಇದು ನಿಮ್ಮ ಸಮಯ.